ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh, Mindmantra ಚಾನಲಿಂದ. ನಾನು ಈ ದಿನ ಮಕ್ಕಳ ಜೀವನದ ಮೇಲೆ ಪ್ರಭಾವ ಬೀರುವ ಕೆಲವು ಮುಖ್ಯ ಅಂಶಗಳನ್ನ ನಿಮ್ ಜೊತೆಗೆ ಹಂಚ್ಕೋಬೇಕು ಅನ್ಕೊಂಡಿದ್ದೀನಿ. ಈ ಅಂಶಗಳು ಮಕ್ಕಳ ಜೀವನದ ಹಲವಾರು ಘಟ್ಟಗಳ ಮೇಲೆ, ಅಂದ್ರೆ ಕಾಲದಲ್ಲಿ ಅವ್ರ ಮೇಲೆ ಪ್ರಭಾವ ಬೀರುತ್ತೆ. ಆಮೇಲೆ ಅವರ ನಡವಳಿಕೆಗಳಲ್ಲಿ ಹಲವಾರು ಹೊಸ ಹೊಸ ರೂಢಿಗಳನ್ನ ರೂಪಿಸಿಕೊಳ್ಳೋದಕ್ಕೆ ಈ ವಿಷಯಗಳು ಅಂದ್ರೆ ಅಂಶಗಳು ಅವರ ಜೀವನದಲ್ಲಿ ತುಂಬಾ ಸಹಕಾರಿಯಾಗತ್ತೆ. ಸೊ ಯಾವೆಲ್ಲ ಅಂಶಗಳು ಮಕ್ಕಳ ಜೀವನದ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋದನ್ನ ಮೊದಲು ನೋಡೋಣ. ಮೊದಲನೇದಾಗಿ ಪೋಷಕರು. ಇದ್ರ ಬಗ್ಗೆ ನಾನು ವಿಡಿಯೋದಲ್ಲಿ ಆಲ್ರೆಡಿ ಹೇಳಿದ್ದೀನಿ ಮುಂಚೆ, ಅಂದ್ರೆ parenting ಸ್ಟೈಲ್ಸ್ ಅಲ್ಲಿ ಮಕ್ಕಳ ಜೀವನದ ಮೇಲೆ ಪೋಷಕರ ಪ್ರಭಾವ ಅಂದ್ರೆ ಅವರ ನಡವಳಿಕೆ, ಅವರು ಮಕ್ಕಳ ಜೊತೆ ಹೊಂದಿರುವಂತಹ ಸದೃಢ ಒಂದು ಸಂಬಂಧ, ಆಮೇಲೆ ಸಕಾರಾತ್ಮಕ ಯೋಚನೆಗಳು, ಮನೆಯಲ್ಲಿನ ವಾತಾವರಣ, ಆಮೇಲೆ ಆಚಾರ ವಿಚಾರಗಳು, ಇವೆಲ್ಲವೂ ಸಹ ಮಕ್ಕಳ ಜೀವನದ ಮೇಲೆ ಪ್ರಭಾವ ಬೀರುತ್ತೆ. ಮಕ್ಕಳು ಶಾಲೆಗೆ ಹೋಗೋದಕ್ಕಿಂತ ಮುಂಚೆಯಿಂದನೂ ಮನೇಲಿರ್ತಾರೆ. ಸೊ ಈ ಮನೆಯಲ್ಲಿ ವಾತಾವರಣ ಯಾವಾಗ್ಲೂ ಸಕಾರಾತ್ಮಕವಾಗಿದ್ದು ಯಾವುದೇ ಕಲಹ, ಆಮೇಲೆ ಜಾಸ್ತಿ ವ್ಯಂಗ್ಯವಾಗಿ ಮಾತಾಡೋದು ಬೇರೆಯವ್ರ ಬಗ್ಗೆ, ಅಥವಾ ಬಹಳ ಸುಳ್ಳು ಹೇಳೋದು, ಇಲ್ಲ ಜೋರಾಗಿ ಗಲಾಟೆ ಮಾಡೋದು, ಆಮೇಲೆ ಸುಮ್ ಸುಮ್ನೆ ಚಿಕ್ಕ ಚಿಕ್ಕ ವಿಷಯಗಳಿಗೆ ಮನೆಯಲ್ಲಿ ದೊಡ್ಡ ಒಂದು ಕಲಹ ಉಂಟು ಮಾಡ್ಕೊಳ್ಳೋದು, ಈ ತರ ನಕಾರಾತ್ಮಕವಾಗಿ ಮನೆಯಲ್ಲಿ ವಾತಾವರಣ ಇದ್ರೆ ಅದನ್ನು ಸಹ ಮಕ್ಕಳ ಬೆಳವಣಿಗೆಯ ಮೇಲೆ ನಿಜವಾಗ್ಲೂ ಪರಿಣಾಮ ಬೀರುತ್ತೆ. ಸೊ ಪೋಷಕರು ಮನೆಯಲ್ಲಿನ ವಾತಾವರಣ ಮಕ್ಕಳ ಜೀವನದ ಮೇಲೆ ತುಂಬಾ ಪ್ರಭಾವಕಾರಿಯಾಗಿ ಅವರ ಮೇಲೆ ಪರಿಣಾಮವನ್ನ ಬೀರುತ್ತೆ. ಎರಡನೇದಾಗಿ ನೋಡೋದಾದ್ರೆ ಶಾಲೆಯಲ್ಲಿ ಅವರ ಗುರುಗಳು, ಅಂದ್ರೆ ಶಾಲೆಗೆ ಹೋದ ತಕ್ಷಣ ಮಕ್ಕಳಿಗೆ ಹೊಸ ವಾತಾವರಣ, ಜನ ಮತ್ತೆ ಅಲ್ಲಿನ ಒಂದು ವಾತಾವರಣಕ್ಕೆ ಅನುಗುಣವಾಗಿ ಇರದೇ ಇರೋದು, ಅಂದ್ರೆ ಅವರು ಯೋಚನೆ ಮಾಡುವಂತಹದ್ದೇ ಬೇರೆ, ಮಕ್ಕಳ ತಲೆಯಲ್ಲಿ ಹಲವಾರು ಯೋಚನೆಗಳು ಇರುತ್ತೆ. ಆದ್ರೆ ಅವರ ಯೋಚನೆಗಳಿಗೆ ಅನುಗುಣವಾಗಿ ಇರದೇ ಇರೋ ಅಲ್ಲಿರುವ ವಾತಾವರಣ ಬೇರೆ ಆಗಿರುತ್ತೆ. ಸೊ ಆ ಒಂದು ವಿಷಯಗಳು ಸಹ ಮಕ್ಕಳ ಒಂದು ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ. ಆಮೇಲೆ ಗುರುಗಳು ಗುರುಗಳು ಸಹ ಯಾವಾಗ್ಲೂ ಸಹ ಮಕ್ಕಳಿಗೆ ಸಕಾರಾತ್ಮಕವಾದ ಒಂದು ಆ ಕಮ್ಯುನಿಕೇಶನ್, ಅಂದ್ರೆ ಮಾತಾಡೋದ್ರಲ್ಲಿ ಸಕಾರಾತ್ಮಕವಾಗಿ ಮಾತಾಡೋದು, ಆಮೇಲೆ ಯಾವುದೇ ಒಂದು ಅವರಿಗೆ ಸಮಸ್ಯೆ ಬಂದಾಗ ಅದನ್ನ ಯಾವ ರೀತಿಯಾಗಿ ಆ ಸಕಾರಾತ್ಮಕವಾಗಿ ಅದನ್ನ ಸರಿ ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಡೋದ್ರಿಂದ ಈ ಒಂದು ಅಂಶವೂ ಸಹ ಅವರ ಮೇಲೆ ಪ್ರಭಾವ ಬೀರುತ್ತೆ. ಆಮೇಲೆ ಅವರ ಸ್ನೇಹಿತರು, ಮಕ್ಕಳ ಸ್ನೇಹಿತರು ಅವರು ಯಾವ ತರ ಇದ್ದಾರೆ, ಅವರ ನಡೆನುಡಿಗಳೇನು, ಆಮೇಲೆ ಅವರು ನಿಮ್ಮ ಮಗುವಿನ ಜೊತೆ ಇರುವಂತಹ ಸಂಬಂಧ ಎಂತದು, ಅಂದ್ರೆ ಬೇರೆಯವರು ನಿಮ್ಮ ಮಗುವಿಗೆ ಯಾರಾದ್ರೂ ಬೈತಾ ಇದ್ದಾರಾ, ಹೊಡಿತಾ ಇದ್ದಾರಾ, ಇಲ್ಲ ನಿಮ್ಮ ಮಗುವಿನ ಮುಂದೆ ಬೇರೆಯವರಿಗೆ ಹೊಡಿತಾ ಇದ್ದಾರಾ, ಮಕ್ಕಳು ಬೈತಾ ಇದ್ದಾರಾ? ಸೊ ಈ ಎಲ್ಲಾ ವಿಷಯಗಳನ್ನು ಸಹ ಮಕ್ಕಳಿಗೆ ಮಕ್ಕಳ ಮೇಲೆ ಪ್ರಭಾವವನ್ನ ಬೀರುತ್ತೆ. ಮನೆ ಮತ್ತು ಗುರುಗಳು ಮತ್ತು ಶಾಲೆಯಲ್ಲಿರುವ ಸ್ನೇಹಿತರು ಮತ್ತೆ ಮನೆ ಹತ್ರ ಇರುವ ಸ್ನೇಹಿತರು. ಇಲ್ಲಿ ಸ್ನೇಹಿತರು ಅಂದ್ರೆ ಶಾಲೆಯಲ್ಲಿರೋರು ಅಷ್ಟೇ ಅಂತಲ್ಲ, ಮನೆ ಹತ್ರ ಇರೋರು ಆಗ್ಬಹುದು. ಅಥವಾ ಮಕ್ಕಳು ಯಾವುದೇ ಒಂದು ಹವ್ಯಾಸ ಅಂದ್ರೆ ಅವರಿಗೆ ಹಾಬೀಸ್ ಯಾವ್ದಾದ್ರು ಒಂದು ಸಿಂಗಿಂಗ್ ಕ್ಲಾಸಿಗೆ ಹೋಗ್ತಾ ಇದ್ರೆ, ಇಲ್ಲ ಅಂದ್ರೆ ಬ್ಯಾಡ್ಮಿಂಟನ್ಗೆ ಹೋಗ್ತಾ ಇದ್ರೆ, ಇಲ್ಲ ಬೇರೆ ಬೇರೆ ಯಾವುದೇ ಒಂದು ಡ್ರಾಯಿಂಗ್ ಕ್ಲಾಸ್ ಹೋಗ್ತಾ ಇದ್ರೆ, ಇಲ್ಲ ಹೆಣ್ ಹೆಣ್ಮಕ್ಳು ಭರತನಾಟ್ಯಂಗೆ ಹೋಗ್ತಾ ಇದ್ರೆ, ಈ ತರ ಯಾವುದೇ ಒಂದು ಕ್ಲಾಸಸ್ಗೆ ಹೋಗ್ತಾ ಇದ್ದಾಗ ಅಲ್ಲಿ ಅವರಿಗೆ ಆಗುವ ಒಂದು ಫ್ರೆಂಡ್ಸ್, ಸ್ನೇಹಿತರು, ಅವ್ರು ಯಾವ ತರ ಇದೆ, ಅವರ ಜೀವನ ಪದ್ಧತಿ ಯಾವುದು, ಅವರು ಯಾವ ತರ ಮಾತಾಡ್ತಾರೆ, ಅವರ ಒಂದು ನಡೆನುಡಿಗಳು ಹೇಗಿದಾವೆ, ಈ ಎಲ್ಲಾ ವಿಷಯಗಳನ್ನು ಸಹ ಮಕ್ಕಳ ಮೇಲೆ ಪ್ರಭಾವ ಬೀರುತ್ತೆ. ಸೊ ನಾವು ಮಕ್ಕಳ ಮಕ್ಕಳು ಯಾರ ಜೊತೆ ಇದ್ದಾರೆ, ಸ್ನೇಹಿತರನ್ನ ಯಾರು ಮಾಡ್ಕೊಂಡಿದ್ದಾರೆ, ಆಮೇಲೆ ಅವರು ಹೇಗಿದ್ದಾರೆ ಅನ್ನೋದನ್ನ ಪೋಷಕರು ಯಾವಾಗ್ಲೂ ಗಮನದಲ್ಲಿ ಇಟ್ಕೊಂಡಿರ್ಬೇಕಾಗತ್ತೆ. ಮಗು ಯಾವುದೇ ಒಂದು ವ್ಯಕ್ತಿತ್ವವನ್ನ ರೂಢಿಸ್ಕೊಳ್ಬೇಕಾದ್ರೆ ದೊಡ್ಡವ್ರು ಆಗ್ತಾ ಆಗ್ತಾ ಅದಕ್ಕೆ ಹಲವಾರು ಅಂಶಗಳು ಪ್ರಭಾವ ಬೀರಿರುತ್ತೆ. ಅದರಲ್ಲಿ ಮುಖ್ಯ ಅಂಶಗಳನ್ನ ನಾನು ಇವಾಗ ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ. ಮೊದಲು ಪೋಷಕರು, ಮನೆಯಲ್ಲಿರುವ ವಾತಾವರಣ, ಆಮೇಲೆ ಶಾಲೆ, ಶಾಲೆಯಲ್ಲಿರುವ ಗುರುಗಳು ಮತ್ತು ಸ್ನೇಹಿತರು. ಆಮೇಲೆ ನೆ ನೆಕ್ಸ್ಟ್ ಬರೋದೇ ಅವರ ಹವ್ಯಾಸಗಳು. ಅವರು ಏನು ಹವ್ಯಾಸಗಳನ್ನ ರೂಢಿಸ್ಕೊಂಡಿದ್ದಾರೆ ಅಂದ್ರೆ ಓದೋದು ಬರೆಯೋದ್ರ ಜೊತೆಗೆ ಯಾವೆಲ್ಲ ಬೇರೆ ಹವ್ಯಾಸಗಳು ಅಂದ್ರೆ ಹಾಡೋದಿರ್ಬೋದು, ಅಥವಾ ಕೆಲವೊಬ್ರು ಇವಾಗೆಲ್ಲ ವಿಡಿಯೋ ಗೇಮ್ಸ್ ತುಂಬಾ ಆಡ್ತಾರೆ, ಆಮೇಲೆ ಬೇರೆ ಬೇರೆ ತರದ ಒಂದು ಗೇಮ್ಸ್ ಎಲ್ಲ ಆಡ್ತಾರೆ, ಕಾರ್ಡ್ ಗೇಮ್ಸ್ ಅಂತಾರೆ. ಆಮೇಲೆ ಕೆಲವು ವಸ್ತುಗಳನ್ನ ತಯಾರು ಮಾಡೋದು ಅದಾಗಿರ್ಲಿ, ಕ್ರಾಫ್ಟ್ಸ್ ಇರ್ಬೋದು, ಈ ತರ ಯಾವ ಹವ್ಯಾಸದಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅವರು. ಈಗ ತುಂಬಾ ವಿಡಿಯೋ ಗೇಮ್ಸ್ ಎಲ್ಲ ಆಡ್ತಾ ಇದ್ದಾಗ ಅವರ ಭಾವನೆಗಳು ತುಂಬಾ ಉದ್ರೇಕದ ಮಟ್ಟಕ್ಕೆ ಹೋಗ್ತಾ ಇರುತ್ತೆ. ಆಮೇಲೆ ಅಲ್ಲಿ ಏನ್ ನಡೀತಾ ಇರುತ್ತೋ ಗೇಮಲ್ಲಿ ಆ ಒಂದು ಪ್ರಭಾವವನ್ನ ಅವರ ಮನಸ್ಸು ಸಹ ಗ್ರಹಿಸ್ಕೊಳ್ತಾ ಇರತ್ತೆ. ಸೊ ಆ ಆ ಒಂದು ಯೋಚನೆಗಳು ತುಂಬಾ ಅನಾನುಕೂಲತೆಯನ್ನ ಉಂಟು ಮಾಡುತ್ತೆ ಮಗುವಿನಲ್ಲಿ. ಬಟ್ ಇಲ್ಲಿ ಏನಾಗುತ್ತೆ ಅಂದ್ರೆ ಅದು ಕೆಲವು ದಿನಗಳ ಆದ್ಮೇಲೆ ನಮಗೆ ಕಾಣೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹೇಗೆ ಅಂದ್ರೆ ಮಗುವಿನ ನಡವಳಿಕೆಯಲ್ಲಿ ಮಗು ತುಂಬಾ ಬೈಯೋದು ಮನೆಯಲ್ಲಿ, ಇಲ್ಲ ಚಿಕ್ಕ ವಿಷಯಕ್ಕೆ ಅಳೋದು ಜೋರಾಗಿ, ಇಲ್ಲ ಯಾವುದೇ ಒಂದು ಕೊಡ್ಸಕ್ ಆಗ್ತಾ ಇಲ್ಲ ಮನೇಲಿ ಅಂದಾಗ ಅದಕ್ಕೆ ತುಂಬಾ ಆ, ಬೇಜಾರಲ್ಲಿರೋದು, ಖಿನ್ನತೆಯಲ್ಲಿರೋದು, ಯಾವುದೇ ತರದ ಕೆಲಸದಲ್ಲಿ ಆಸಕ್ತಿ ಇಲ್ಲದೆ ಇರೋದು, ಈ ತರ ಅವರ ನಡುಗು ನಡವಳಿಕೆಗಳಲ್ಲಿ ಹಲವಾರು ಬದಲಾವಣೆಗಳನ್ನ ನಾವು ನೋಡ್ಬಹುದು. ಸೊ ನಾವು ಮಗು ಯಾವ ಹವ್ಯಾಸದಲ್ಲಿ ತೊಡಗಿದೆ, ಅದರಿಂದ ಏನೆಲ್ಲ ನಕಾರಾತ್ಮಕ ಬೆಳವಣಿಗೆಗಳಿದೆ ಮತ್ತು ಸಕಾರಾತ್ಮಕ ಬೆಳವಣಿಗೆ ಇದೆ ಅನ್ನೋದನ್ನ ಪೋಷಕರು ಯಾವಾಗ್ಲೂ ಗಮನದಲ್ಲಿಟ್ಕೋಬೇಕಾಗತ್ತೆ.
ಇದಲ್ದೇನೂ ಸಹ ನಾವು ಈಗ ಸಾಮಾಜಿಕ ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಮಕ್ಕಳು ಏನನ್ನ ನೋಡ್ತಾ ಇದ್ದಾರೆ ಅಂದ್ರೆ ಬರು ಬರೀ ಅವರು ಮನೋರಂಜನೆಗೆ ಯಾವ್ದು ನೋಡ್ಬೇಕು, ಮಕ್ಳಿಗೆ ಯಾವ್ದು ನೋಡ್ಬೇಕು ನೋಡ್ತಾ ಇದ್ದಾರಾ, ಇಲ್ಲ ಅದನ್ ಬಿಟ್ಟು ಬೇರೆ ಅವರಿಗೆ ಬೇಕಾಗದ ಅಂದ್ರೆ ಅವರಿಗೆ ಅನಾವಶ್ಯಕವಾಗಿರುವ ಯಾವ್ದಾದ್ರು ಒಂದು ಆ ಮನೋರಂಜನೆಯ ಒಂದು ದೃಶ್ಯಗಳನ್ನ ನೋಡ್ತಾ ಇದ್ದಾರಾ, ಇಲ್ಲ ಆಟಗಳನ್ನ ಆಡ್ತಾ ಇದ್ದಾರಾ, ಅಥವಾ ಯಾರ ಜೊತೆ ಸಂಭಾಷಣೆಯಲ್ಲಿ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಎಲ್ಲ ಸಹ ಮಕ್ಕಳ ಒಂದು ಜೀವನದ ಮೇಲೆ ಪ್ರಭಾವ ಬೀರುತ್ತೆ ಅವರ ಒಂದು ವ್ಯಕ್ತಿತ್ವ ವಿಕಾಸನ ಆಗುವ ಸಮಯದಲ್ಲಿ. ಈ ವಿಷಯಗಳು ಈಗ ಈಗಿನ ಪರಿಸ್ಥಿತಿಗೆ ತುಂಬಾ ಪ್ರಸ್ತುತ ಅಂತ ನನ್ಗೆ ಅನ್ಸುತ್ತೆ. ಮಕ್ಕಳು ಒಂದೇ ಸರಿ ಯಾವುದೇ ಒಂದು ವ್ಯಕ್ತಿತ್ವವನ್ನ ರೂಢಿಸ್ಕೊಂಡಿರಲ್ಲ. ಕೆಲವು ಅಂಶಗಳು ಅವರ ಜೀವನದಲ್ಲಿ ಆ ವ್ಯಕ್ತಿತ್ವವನ್ನ ರೂಪಿಸಿಕೊಳ್ಳೋದಕ್ಕೆ ಕಾರಣಗಳಾಗಿರುತ್ತೆ. ಅದರಲ್ಲಿ ಈ ಕೆಲವು ಅಂಶಗಳು ತುಂಬಾ ಮುಖ್ಯವಾಗಿ ಅವರ ಜೀವನದಲ್ಲಿ ಪಾತ್ರ ವಹಿಸುತ್ತೆ. ಈ ಒಂದು ಅಂಶಗಳನ್ನ ಮಕ್ಕಳಿಗೆ ತಿಳಿ ಹೇಳಿದ್ರೂ ಸಹ ಗೊತ್ತಾಗಲ್ಲ. ಅದಕ್ಕೋಸ್ಕರ ಪೋಷಕರು ಯಾರೆಲ್ಲ ಮಕ್ಕಳನ್ನ ನೋಡ್ಕೊಳ್ತಾ ಇದ್ದಾರೋ, ಪೋಷಕರು ಅಲ್ಲದೆ ಇದ್ರೂನು ಸಹ ಮಕ್ಕಳು ಯಾರ ಹತ್ರ ಬೆಳೀತಾ ಇದ್ದಾರೋ ಅವರು ಈ ಮುಖ್ಯ ಅಂಶಗಳನ್ನ ಗಮನದಲ್ಲಿ ಇಟ್ಕೊಂಡಿರ್ಬೇಕಾಗತ್ತೆ. ಮಕ್ಕಳ ಸ್ನೇಹಿತರು ಹೇಗಿದ್ದಾರೆ, ಅವರ ಹವ್ಯಾಸಗಳೇನು, ಆಮೇಲೆ ಮಕ್ಕಳು ಯಾವೆಲ್ಲ ಆಟಗಳನ್ನ ಆಡ್ತಿದ್ದಾರೆ, ಅದರಿಂದ ಅವರ ನಡವಳಿಕೆಗಳಲ್ಲಿ ಏನಾದ್ರೂ ಬದಲಾವಣೆಗಳು ಆಗ್ತಾ ಇದೆಯಾ, ಆಮೇಲೆ ಮಕ್ಕಳು ಸಾಮಾಜಿಕ ಮಾಧ್ಯಮದಲ್ಲಿ ಏನೆಲ್ಲ ಚಟುವಟಿಕೆಗಳಲ್ಲಿ ತೊಡಕೊಂಡಿದ್ದಾರೆ, ಯಾವ ಒಂದು ಅಂಶಗಳನ್ನ ತೆಗೆದುಕೊಳ್ತಾ ಇದ್ದಾರೆ ಮತ್ತು ಅವರ ಜೀವನದಲ್ಲಿ ಅವುಗಳನ್ನ ಅಳವಡಿಸ್ಕೊಳ್ತಾ ಇದ್ದಾರೆ, ಇದನ್ನ ಎಲ್ಲಾ ಪೋಷಕರು ಗಮನದಲ್ಲಿ ಇಟ್ಕೊಂಡಿರ್ಬೇಕಾಗತ್ತೆ. ನಾವು ಮಕ್ಕಳನ್ನ ಏನೇ ಅವ್ರು ಮಾಡ್ತಾ ಇರ್ಬೇಕಾದ್ರೆ ಒಂದೇ ಸರಿ ನೀನ್ ಇದನ್ನ ಮಾಡ್ಬೇಡ ಅಂದಾಗ ಅವರಿಗೆ ನಿಜವಾಗ್ಲೂ ಬೇಜಾರಾಗತ್ತೆ, ಸಿಟ್ಟು ಬರುತ್ತೆ. ಆಮೇಲೆ ಈಗಿನ ಮಕ್ಕಳು ಪೋಷಕರ ಮಾತುಗಳನ್ನ ನೀವು ಹೇಳಿದ ತಕ್ಷಣ ಕೇಳೋ ಸ್ಥಿತಿಯಲ್ಲಿ ಯಾವ ಮಕ್ಕಳು ಸಹ ಇಲ್ಲ. ಯಾರೇ ಪೋಷಕರು ಅವ್ರ ಮಕ್ಕಳಿಗೆ ಏನೇ ಹೇಳಿದ್ರು ಸಹ ಇವ್ರು ನಾವು ಹೇಳಿದ್ದಕ್ಕೆ ಯಾವಾಗ್ಲೂ ಯಾವಾಗ್ಲೂ ಬೇಜ ಬೇಜಾರಾಗ್ತಾರೆ, ಇವ್ರು ನಾವು ಏನೇ ಹೇಳಿದ್ರು ಸಹ ಅದನ್ನ ಬೇಡ ಅಂತಾರೆ ಅಂತ ಹೇಳಿ ಮಕ್ಕಳು ಇವಾಗ ಪೋಷಕರು ಏನ್ ಹೇಳಿದ್ರು ಸಹ ತದ್ವಿರುದ್ಧವಾಗಿ ಹೋಗ್ತಾ ಇದ್ದಾರೆ. ಇದಕ್ಕ ಇದನ್ನ ನಾವು ತಡಿಬೇಕಾದ್ರೆ ನಾವು ಮಕ್ಕಳಿಗೆ ಯಾಕೆ ನಾವು ಬೇಡ ಅಂತಿದೀವಿ ಅನ್ನೋದನ್ನ ಅವರಿಗೆ ನಿಧಾನವಾಗಿ ತಿಳಿ ಹೇಳ್ಬೇಕಾಗತ್ತೆ. ಅವರ ಜೀವನದಲ್ಲಿ ನಾವು ಬೇಡ ಅನ್ನುವ ಅಂಶಗಳು ಹೇಗೆ ಪರಿಣಾಮ ಬೀರುತ್ತೆ ನಕಾರಾತ್ಮಕವಾಗಿ, ಮತ್ತೆ ನೀವು ಉದಾಹರಣೆ ಕೊಟ್ಟು ಅವರಿಗೆ ಹೇಳಿದ್ರೆ ಆಗ ಅವರಿಗೆ ತಿಳುವಳಿಕೆ ಬರುತ್ತೆ. ನಾವು ಒಂದೇ ಸರಿ ಯಾವುದೇ ವಿಷಯವನ್ನ ಮಕ್ಕಳಿಗೆ ಬೇಡ ಅಂದಾಗ ಅದನ್ನ ಸ್ವೀಕರಿಸುವ ಮನಸ್ಥಿತಿಯಲ್ಲಿ ಯಾವ ಮಕ್ಕಳು ಸಹ ಇರೋದಿಲ್ಲ.
ಇದರಿಂದ ಈ ಕೆಲವು ಅಂಶಗಳು ಮಕ್ಕಳಲ್ಲಿ ಸರಿಯಾಗಿ ನಾವು ರೂಪಿಸಿದರೆ, ಅಂದ್ರೆ ಈ ಅಂಶಗಳು ಸರಿಯಾಗಿದೆಯಾ ಮಕ್ಕಳ ಜೀವನದಲ್ಲಿ ಅನ್ನೋದನ್ನ ನಾವು ಕೆಲವು ಸರಿ ಗಮನದಲ್ಲಿ ಇಟ್ಕೊಂಡ್ರೆ ನಾವು ಮಗುವಿನಲ್ಲಿ ಸಕಾರಾತ್ಮಕ ಬೆಳವಣಿಗೆಯನ್ನ ಕಾಣಬಹುದು. ಆಮೇಲೆ ಯಾವುದೇ ಒಂದು ನಕಾರಾತ್ಮಕ ಚಟುವಟಿಕೆಯಲ್ಲಿ ಮಗು ತೊ ತೊಡಕೊಂಡಿದ್ರೆ ಅದನ್ನ ನಾವು ನಿಧಾನವಾಗಿ ನಿಲ್ಲಿಸಬಹುದು. ಈ ವಿಷಯಗಳನ್ನ ಯಾಕೆ ಇಷ್ಟು ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ ಅಂದ್ರೆ, ಈ ವಿಷಯಗಳಿಂದ, ಈ ಅಂಶಗಳಿಂದ ಹಲವಾರು ಮಕ್ಕಳ ಜೀವನದಲ್ಲಿ ನಕಾರಾತ್ಮಕ ಬೆಳವಣಿಗೆಗಳು ಸೃಷ್ಟಿಯಾಗಿದೆ. ಆಮೇಲೆ ಅವರಿಗೆ ತಿಳಿಯದೇನೆ ಹಲವಾರು ಸಮಸ್ಯೆಗಳಲ್ಲಿ ಮಕ್ಕಳು ಇವಾಗ ಸಿಲುಕೊಂಡಿರ್ತಾರೆ. ಅದರಿಂದ ಹೊರಗೆ ಬರ ಬರಲು ಆಗದೇ ಇಲ್ಲ. ಅಷ್ಟು ಒಂದು ದೊಡ್ಡ ಸಮಸ್ಯೆಯಾಗಿ ಮಕ್ಕಳಿಗೇನೆ ಅದು ಪರಿಣಮಿಸಿರುತ್ತೆ. ಇದನ್ನ ತಪ್ಪಿಸೋದಕ್ಕೋಸ್ಕರ ಮಗುವಿನ ಒಂದು ಬೆಳವಣಿಗೆಯಲ್ಲಿ ಈ ಎಲ್ಲಾ ಅಂಶಗಳನ್ನ ಪೋಷಕರು ಗಮನದಲ್ಲಿಟ್ಕೊಂಡ್ರೆ ಮಕ್ಕಳು ಸಾಮಾಜಿಕ ಜವಾಬ್ದಾರಿಯನ್ನ ನಿಭಾಯಿಸುವಲ್ಲಿ ದೊಡ್ಡವರಾಗ್ತಾ ಆಗ್ತಾ, ಆಮೇಲೆ ಅವರು ಇರುವ ಕೌಟುಂಬಿಕ ಸಂಬಂಧಗಳನ್ನ ಸರಿಯಾಗಿ ನಿಭ ನಿಭಾಯಿಸೋದ್ರಲ್ಲಿ ಮತ್ತು ಶೈಕ್ಷಣಿಕವಾಗಿ ಅವರು ಒಳ್ಳೆಯ ಒಂದು ಶೈಕ್ಷಣಿಕ ಅಭಿವೃದ್ಧಿ ಪಡೆಯೋದಕ್ಕಾಗ್ಲಿ, ಆಮೇಲೆ ಅವರ ಒಂದು ವ್ಯಕ್ತಿತ್ವದ ಸಕಾರಾತ್ಮಕ ವಿಕಾಸ ಆಗೋದಕ್ಕೆ ಈ ಎಲ್ಲ ಅಂಶಗಳು ನಿಜವಾಗ್ಲೂ ಉಪಯೋಗ ಆಗುತ್ತೆ. ಈ ಕೆಲವು ಅಂಶಗಳನ್ನ ನಾವು ಗಮನದಲ್ಲಿಟ್ಕೊಂಡು ಮಕ್ಕಳು ಸ್ವಲ್ಪ ಒಂದು ಹದಿನಾರು ಹದಿನೇಳು ವರ್ಷ ಆಗೋವರೆಗೂ ನಾವು ಅವರಿಗೆ ಗಮನದಲ್ಲಿಟ್ಕೊಂಡು ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನ ತಿಳಿ ಹೇಳಿದ್ರೆ ಅವರಿಗೆ ನಿಜವಾಗ್ಲೂ ಅದು ಅವರ ಜೀವನ ಪರ್ಯಂತ ಯಾವ್ದು ಮಾಡ್ಬೇಕು ಯಾವ್ದು ಮಾಡಬಾರ್ದು ಅನ್ನೋದನ್ನ ಅವ್ರಿಗೆ ತಿಳಿ ಹೇಳ್ಕೊಟ್ಟಾಗೆ ಆಗತ್ತೆ. ಎಷ್ಟೋ ಸಮಸ್ಯೆಗಳು ಬಂದಾಗ ಜೀವನದಲ್ಲಿ ಅದನ್ನ ಹೇಗೆ ನಿಭಾಯಿಸೋದು ಅನ್ನುವ ಒಂದು ಸದೃಢ ಮನಸ್ಸನ್ನ ಮಕ್ಕಳಿಗೆ ಈ ಎಲ್ಲಾ ಅಂಶಗಳು ಸರಿಯಾಗಿದ್ದಾಗ ಅವರಿಗೆ ಒಳ್ಳೆಯ ಒಂದು ಸದೃಢ ಮನಸ್ಸು ಎಲ್ಲಾ ಸಮಸ್ಯೆಗಳನ್ನು ನಿಭಾಯಿಸೋದಕ್ಕೆ ಆ ಬರುತ್ತೆ. ಸೊ ಈ ಎಲ್ಲ ಅಂಶಗಳು ಮಕ್ಕಳಿಗೆ ತುಂಬಾ ಉಪಯೋಗ ಆಗತ್ತೆ ಅನ್ನೋದನ್ನ ನಾನು ಎಲ್ಲರಿಗೂ ಸಹ Share ಮಾಡ್ಬೇಕು ಅನ್ಕೊಂಡಿದ್ದೆ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಈ ವಿಡಿಯೋ ನಿಮ್ಗೆಲ್ಲ ಉಪಯೋಗ ಅನ್ಸಿದ್ರೆ ಲೈಕ್ ಮಾಡಿ. ಆಮೇಲೆ ಈ ವಿಡಿಯೋ ಎಲ್ಲರಿಗೂ ಸಹ ತಲುಪಬೇಕು ಅಂತ ನನಗೆ ಆಸೆ ಇದೆ, ಎಲ್ಲರಿಗೂ Share ಮಾಡಿ. ಆಮೇಲೆ ಏನೇ Comment ಇದ್ರೂ ಸಹ ನನಗೆ Comment ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಮುಂದಿನ ಸರಿ ಒಂದು ಒಳ್ಳೆಯ ವಿಡಿಯೋ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.